Welcome back to my channel. ಇಂದಿನ ಶುಂಠಿ ಬೆಲೆ ಹೇಗಿದೆ ಎಂದು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬೆಂಗಳೂರು ಮಿನಿಮಮ್ ಪ್ರೈಸ್ ಮೂರು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಏಳ್ನೂರ ಐವತ್ತು, ಮಾಡೆಲ್ ಪ್ರೈಸ್ ಎರಡು ಸಾವಿರದ ಇನ್ನೂರು. ಕೋಲಾರ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಆರುನೂರು. ಹಾಸನ ಮಿನಿಮಮ್ ಪ್ರೈಸ್ ಎರಡು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಒಂಬೈನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಆರುನೂರು. ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ಸಾವಿರದ ಒಂಬೈನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರ, ಮಾಡೆಲ್ ಪ್ರೈಸ್ ಸಾವಿರದ ಇನ್ನೂರು. ಕಡೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಒಂಬೈನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಆರುನೂರು. ಅರಸೀಕೆರೆ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಒಂಬೈನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಆರುನೂರು. ಉಡುಪಿ ಮಿನಿಮಮ್ ಪ್ರೈಸ್ ಎರಡು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಇನ್ನೂರ ಐವತ್ತು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಎಂಟುನೂರು. ಮೈಸೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಏಳುನೂರು. ಶಿವಮೊಗ್ಗ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಆರುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಆರುನೂರ ಐವತ್ತು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಐನೂರು. ರಾಮನಗರ ಮಿನಿಮಮ್ ಪ್ರೈಸ್ ಮೂರು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಐದು ಸಾವಿರದ ಐನೂರು, ಮಾಡೆಲ್ ಪ್ರೈಸ್ ನಾಲ್ಕು ಸಾವಿರದ ನಾನ್ನೂರು. ಬೇಲೂರು ಮಿನಿಮಮ್ ಪ್ರೈಸ್ ಸಾವಿರದ ನಾನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಆರುನೂರು. ಚಿಂತಾಮಣಿ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಏಳುನೂರು. ದೊಡ್ಡಬಳ್ಳಾಪುರ ಮಿನಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ, ಮಾಡೆಲ್ ಪ್ರೈಸ್ ಎರಡು ಸಾವಿರ.
ಚನ್ನರಾಯಪಟ್ಟಣ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಆರುನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಐನೂರ ಐವತ್ತು. ಶಿಕಾರಿಪುರ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಆರುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಆರುನೂರು. ಮಡಿಕೇರಿ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಆರುನೂರ ಅರವತ್ತು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಎಂಟುನೂರ ಐವತ್ತು. ಕೊಡಗು ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಆರುನೂರ ಐವತ್ತು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರ ಅರವತ್ತು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಎಂಟುನೂರ ಎಪ್ಪತ್ತು. ಬಂಗಾರಪೇಟೆ ಮಿನಿಮಮ್ ಪ್ರೈಸ್ ಎರಡು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಇನ್ನೂರ ಐವತ್ತು, ಮಾಡೆಲ್ ಪ್ರೈಸ್ ಒಂದು ಸಾವಿರದ ಎಂಟುನೂರು. ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.